ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, Hindu Mahasabha Ganapati ಮೆರವಣಿಗೆ ರಾಜಬೀದಿ ಉತ್ಸವ ಪ್ರಸ್ತುತ ಎಲ್ಲಿದೆ, ಹಾಗೆ ಯಾರೆಲ್ಲ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ?
ನಂದಿನಿ, ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಶುರುವಾಗಿದೆ, ಅದ್ದೂರಿಯಿಂದ ಶುರುವಾಗಿದೆ. ಆ, shivamogga ಮಾತ್ರ ಅಲ್ಲದೆ ಸುತ್ತಮುತ್ತಲಿನ ಹಲವು ಪಟ್ಟಣಗಳು, ನಗರಗಳ ನಾಗರಿಕರು ಸಹ ಈ ಮೆರವಣಿಗೆಯಲ್ಲಿ ಬಂದು ಸೇರ್ತಾ ಇದ್ದಾರೆ. ಬೆಳಗ್ಗೆ ಸರಿಸುಮಾರು ಒಂದು ಹತ್ತುವರೆ ಹತ್ತು ಮುಕ್ಕಾಲ ಸಂದರ್ಭದಲ್ಲಿ ಆ ಗಣಪತಿಯನ್ನ ಆ ಮಂಗಳಾರತಿಯನ್ನ ಮಾಡಿ ನಂತರ ಮೆರವಣಿಗೆ ಆರಂಭ ಮಾಡಲಾಯಿತು. ಆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿ ಏನು ಭೀಮೇಶ್ವರ ದೇವಸ್ಥಾನ ಇದೆ, ಭೀಮೇಶ್ವರ ದೇವಸ್ಥಾನದಲ್ಲಿ ಈ ಹಿಂದೂ ಮಹಾಸಭಾ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಹಾಗಾಗಿ ಇವತ್ತೇನು ವಿಸರ್ಜನಾ ಪೂರ್ವ ಮೆರವಣಿಗೆ ನಿಗದಿಯಾಗಿತ್ತು, ಆ ಸಮಯಕ್ಕೆ ಸರಿಯಾಗಿ ಮಹಾಮಂಗಳಾರತಿಯನ್ನ ಮಾಡಿ ಆ ಮೆರವಣಿಗೆ ಆರಂಭ ಮಾಡಲಾಯಿತು. ಆ ಇನ್ನ shivamogga ಕ್ಷೇತ್ರದ ಶಾಸಕ ಎಸ್ ಎನ್ ಚನ್ನಬಸಪ್ಪ ಅವರು ಆ ಮೊದಲಿಂದಲೂ ಸಹ ಈಗ ಹಿಂದೂ ಮಹಾಸಭಾ ಗಣಪತಿಯ ಎಲ್ಲಾ ಸಿದ್ಧತೆಗಳ ಜೊತೆಗೆ ಅವರಿದ್ದಾರೆ, ಅಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಇವತ್ತು ಸಹ ಅವರು ಆ ಮೆರವಣಿಗೆಯಲ್ಲಿ ಆರಂಭದ ಕ್ಷಣದಿಂದಲೂ ಸಹ ಜೊತೆಗಿದ್ದಾರೆ. ಮತ್ತು ಹಿಂದೂ ಮಹಾಸಭಾ ಆ ಮಹಾಮಂಡಳಿಯ ಜೊತೆಗೆ ಕೈ ಜೋಡಿಸಿ ಎಲ್ಲಾ ಕೆಲಸಗಳನ್ನು ಸಹ ಮಾಡ್ತಾ ಇದ್ದಾರೆ. ಗಣಪತಿಯನ್ನ ಎತ್ತಿ ಆ ಗಣಪತಿಯನ್ನ ಅಲ್ಲಿ ಮೆರವಣಿಗೆ ಆರಂಭ ಮಾಡೋದಾಗಿರ್ಬೋದು, ಎತ್ತಿ ಕೂರ್ಸೋದಾಗಿರ್ಬೋದು, ಈ ಎಲ್ಲಾ ಕೆಲಸಗಳನ್ನ ಸ್ವತಃ ಚನ್ನಬಸಪ್ಪ ಅವರೇ ಜೊತೆಗೆ ನಿಂತು ಮಾಡ್ತಾ ಇದ್ದಾರೆ. ಹಾಗಾಗಿ ಮೆರವಣಿಗೆಯಲ್ಲಿ ಕಾಣಿಸಿದ್ದು ಇನ್ನ ಶಾಸಕರಾದಂತ ಎಸ್ ಎನ್ ಚನ್ನಬಸಪ್ಪ ಅವರು. ಇನ್ನು ಹಿಂದೂ ಮಹಾಸಭಾ ಆಡಳಿತ ಮಂಡಳಿ ಏನಿದೆ, ಮಹಾಮಂಡಲ, ಆ ಮಹಾಮಂಡಲದ ಎಲ್ಲಾ ಮುಖ್ಯಸ್ಥರು, ಎಲ್ಲಾ ಪದಾಧಿಕಾರಿಗಳು, ಎಲ್ಲಾ ಕಾರ್ಯಕರ್ತರು ಸಹ ಅಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ shivamogga ನಗರದ ಎಲ್ಲಾ ಗಣ್ಯರು ಅಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಮೆರವಣಿಗೆಗೆ ಬಂದು ಜಾಯ್ನ್ ಆಗ್ತಾ ಇದ್ದಾರೆ. ಈಗ ಮೆರವಣಿಗೆ ಆ ಮಾರಿಕಾಂಬ ದೇವಾಲಯ ಇದೆ ಕೋಟೆ ರಸ್ತೆಯಲ್ಲಿ, ಕೋಟೆ ರಸ್ತೆಯಲ್ಲಿ ಆ ಮಾರಿಕಾಂಬ ದೇವಾಲಯವನ್ನ ದಾಟಿ ರಾಮಣ್ಣ ಶೆಟ್ಟಿ ಪಾರ್ಕ್ ಸಮೀಪಿಸ್ತಾ ಇದೆ ಮೆರವಣಿಗೆ. ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಈಗ ಆ ರಾಮಣ್ಣ ಶೆಟ್ಟಿ ಪಾರ್ಕ್ ಸಮೀಪಿಸ್ತಾ ಇದೆ. ಇಲ್ಲಿಂದ ಮುಂದೆ ಆ ಮುಂದೆ ಗಾಂಧಿರಾಜ ರಸ್ತೆಯ ಮೂಲಕ ಸಾಗುತ್ತೆ. ಹಾಗಾಗಿ ಬಹಳಷ್ಟು ಜನ ಈಗಾಗಲೇ ಮೆರವಣಿಗೆ ಆರಂಭವಾದ ಕ್ಷಣದಿಂದಲೇ ಬಹಳಷ್ಟು ಜನ ಬಂದು ಮೆರವಣಿಗೆಗೆ ಸೇರ್ತಾ ಇದ್ದಾರೆ. ಯುವಕರಾಗಿರ್ಬೋದು, ಯುವತಿಯರು, ಯುವಜನರು ಎಲ್ಲರೂ ಬರ್ತಿದ್ದಾರೆ. ಜಾನಪದ ಮೇಳಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಚಂಡೆ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಡೊಳ್ಳು ಆಗಿರ್ಬೋದು, ಭಜನಾ ಮೇಳಗಳಾಗಿರ್ಬೋದು, ಹೀಗೆ ಬಹಳಷ್ಟು ಜಾನಪದ ಮೇಳಗಳು ಸಹ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು ಈ ಮೆರವಣಿಗೆಗೆ ಒಂದು ಮೆರಗನ್ನು ಸಹ ನೀಡಿದೆ. ಹಾಗಾಗಿ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಈಗ ಆರಂಭವಾಗಿದ್ದು, ಇನ್ನು ಸುದೀರ್ಘ ಕಾಲ ಅದು shivamogga ದ ನಗರದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಮುಂದೆ ಹೋಗ್ತಾ ಇದೆ.
ಈ Hindu Mahasabha Ganapati ಯಾವಾಗಿಂದ ಪ್ರತಿಷ್ಠಾಪನೆ ಪ್ರಾರಂಭಿಸಲಾಯಿತು, ಇದರ ಇತಿಹಾಸವಾದರೂ ಏನು?
ನಂದಿನಿ, Hindu Mahasabha Ganapati ಇಲ್ಲಿ ಪ್ರತಿಷ್ಠಾಪನೆ shivamogga ದಲ್ಲಿ ಶುರುವಾಗಿದ್ದು ಸ್ವತಂತ್ರ ಪೂರ್ವದಲ್ಲಿ. ಆ ಸಾವರ್ಕರ್ ಅವರು shivamogga ಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅವರು ಸಹ ಹಿಂದೂ ಮಹಾಸಭಾ ಈ ಸಂಘಟನೆ ಇರುತ್ತಲ್ಲ, ಈ ಸಂಘಟನೆ ಪ್ರಮುಖರಾಗಿರ್ತಾರೆ. ಅವರು shivamogga ಕ್ಕೆ ಭೇಟಿ ನೀಡ್ತಾರೆ ಒಂದು ಸಾರಿ, ಒಂದು ವಿಸಿಟ್ ಮಾಡ್ತಾರೆ ಅವರು. ಅವರು ವಿಸಿಟ್ ಮಾಡಿದ ನಂತರ shivamogga ದಲ್ಲಿ ಹಿಂದೂ ಹಿಂದೂ ಮಹಾಸಭಾ ಅಂದ್ರೆ ಹಿಂದೂ ಸಂಘಟನಾ ಮಹಾಮಂಡಳಿ ಅಂತ ಇದರ ಹೆಸರು ಮೂಲತಃ. ಆ, ಈ ಹಿಂದೂ ಸಂಘಟನಾ ಮಹಾಮಂಡಳಿ ಶುರುವಾಗುತ್ತೆ. ಮತ್ತೆ ಆ ಸಂದರ್ಭದಲ್ಲಿ ಇಡೀ ಭಾರತದಾದ್ಯಂತ ತಿಲಕರು ಏನು ಹೇಳ್ತಾ ಇದ್ರು, ಒಂದು ಸ್ವತಂತ್ರ ಹೋರಾಟಕ್ಕೆ ಎಲ್ಲರನ್ನೂ ಸಂಘಟಿಸುವಂತ ಒಂದು ದಾರಿಯಾಗಿ ಈ ಗಣೇಶೋತ್ಸವವನ್ನ ಮಾಡಿ ಮಹಾರಾಷ್ಟ್ರದಲ್ಲಿ ಆಗ್ಲೇ ಮಾಡಲು ಸಕ್ಸಸ್ ಆಗಿತ್ತು. ಅಂದ್ರೆ ಗಣೇಶೋತ್ಸವಗಳ ಮೂಲಕ ಜನರು ಒಟ್ಟಿಗೆ ಸೇರುವಂತದ್ದು, ಪೂಜೆ ಮಾಡುವಂತದ್ದು, ಮತ್ತೆ ಸ್ವತಂತ್ರ ಹೋರಾಟದ ಬಗ್ಗೆ ಏನು ಕಾರ್ಯಾಚರಣೆ ಮಾಡಬೇಕು, ಯಾವ ಹೋರಾಟ ರೂಪಿಸ್ಬೇಕು ಅಂತೇಳಿ ಅಲ್ಲಿ ಚರ್ಚೆ ಮಾಡುವಂತದ್ದು, ಇದಕ್ಕೊಂದು ವೇದಿಕೆ ಕಲ್ಪಿಸ್ಕೊಡ್ತಾ ಇತ್ತು ಈ ಗಣೇಶೋತ್ಸವಗಳು ಎಲ್ಲಾ ಕಡೆ. ಮಹಾರಾಷ್ಟ್ರದಲ್ಲಂತೂ ಅದು ಅತಿ ಹೆಚ್ಚು ಯಶಸ್ವಿಯಾದಂತ ಒಂದು ಒಂದು ವಿಧಾನ ಆಗಿತ್ತು, ಸ್ವತಂತ್ರ ಹೋರಾಟದ ಒಂದು ವಿಧಾನ ಆಗಿತ್ತು. ಎಲ್ಲಾ ಕಡೆನೂ ಅದು ಹಬ್ತು. ಮತ್ತು ಗಣೇಶೋತ್ಸವ ಆ ಈ ರೀತಿ ಬಹಿರಂಗವಾಗಿ ಈ ತರ ದೊಡ್ಡ ಕಾರ್ಯಕ್ರಮವಾಗಿ ಮಾಡ್ತಾ ಇದ್ದಿಲ್ಲ. ಆದ್ರೆ ಯಾವಾಗ ತಿಲಕರು ಇದನ್ನ ಸ್ವತಂತ್ರ ಹೋರಾಟದ ಒಂದು ಭಾಗವಾಗಿ ಅದನ್ನು ರೂಪಿಸಿದ್ರು, ಆಗ ಎಲ್ಲಾ ಕಡೆನೂ ಸಹ ಗಣಪತಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಶುರುವಾಯಿತು. ಭಾರತದಾದ್ಯಂತ ಇದೊಂದು ಚಳವಳಿ ರೂಪದಲ್ಲಿ, ಆಂದೋಲನದ ರೂಪದಲ್ಲಿ ತಿಲಕರು ಹೇಳಿದಂತ ಈ ಮಾರ್ಗ. ಅದೇ ರೀತಿ shivamogga ದಲ್ಲೂ ಸಹ ಹಿಂದೂ ಸಂಘಟನಾ ಮಹಾಮಂಡಳಿ ಆರಂಭವಾಯಿತು. ಸ್ವತಂತ್ರ ಪೂರ್ವದಲ್ಲಿಯೇ ಇದು ಗಣಪತಿ ಪ್ರತಿಷ್ಠಾಪನೆ ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವತ್ತಿನ ಇವತ್ತಿನವರೆಗೂ ಸಹ ನಿರಂತರವಾಗಿ ಗಣಪತಿ ಪ್ರತಿಷ್ಠಾಪನೆ ಇಲ್ಲಿ ಆಗ್ತಾ ಇದೆ. ಕೆಲವೊಂದು ಸಂದರ್ಭದಲ್ಲಿ ಮೆರವಣಿಗೆಗೆ ಮಾತ್ರ ತಡೆ ಉಂಟಾಗಿರ್ಬೋದು, ಮೆರವಣಿಗೆ ಅವಕಾಶ ಸಿಗದೆ ಮೆರವಣಿಗೆ ನಿಂತಿರ್ಬೋದು. ಆದ್ರೆ ಗಣಪತಿ ಪ್ರತಿಷ್ಠಾಪನೆ ಮಾತ್ರ ಯಾವ ಸಂದರ್ಭದಲ್ಲೂ ಯಾವ ವರ್ಷದಲ್ಲೂ ಸಹ ನಿಂತಿಲ್ಲ. ಹಾಗಾಗಿ ಆ ಹಿಂದೂ ಸಂಘಟನಾ ಮಹಾಮಂಡಳಿ ಅಂದ್ರೆ ಹಿಂದೂ ಮಹಾಸಭಾ ಗಣಪತಿ ಅಂತ ನಾವೇನ್ ಹೇಳ್ತೇವೆ, ಇದು shivamogga ದ ಜೊತೆಗೆ ಬಹಳ ಭಾವನಾತ್ಮಕವಾದಂತ ಸಂಬಂಧವನ್ನು ಸಹ ಹೊಂದಿರತಕ್ಕಂತ ಒಂದು ಗಣಪತಿ ಆಗಿದೆ ಇದು. ಕೇವಲ shivamogga ನಗರದಲ್ಲೇನೆ ಒಂದು ಸಾವಿರ ಗಣಪತಿ ಪ್ರತಿಷ್ಠಾಪನೆ ಆಗುತ್ತೆ. shivamogga ಜಿಲ್ಲೆಯಲ್ಲಿ ಸರಿಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಗಣಪತಿ ಪ್ರತಿಷ್ಠಾಪನೆ ಆಗುತ್ತೆ. ಆದ್ರೆ ಹಿಂದೂ ಮಹಾಸಭಾ ಗಣಪತಿ ಅಂತಂದ್ರೆ ಅದು ಒಂದು ಬೇರೆದೇ ರೀತಿಯಲ್ಲಿ ಆ ಜನರು ಅದನ್ನ ಎಮೋಷನಲಿ ಆ ಗಣಪತಿಗೆ ಕನೆಕ್ಟ್ ಆಗ್ತಾರೆ. ಯಾಕೆ ಅಂತಂದ್ರೆ ಈ ಗಣಪತಿ ಕೇವಲ ಇದು ಗಣಪತಿ ಉತ್ಸವ ಆಗಿ ಉಳಿದಿಲ್ಲ. ಇದು ಈ ಹಿಂದೂ ಮಹಾ ಸಂಘಟನಾ ಮಹಾಮಂಡಳಿ ಮತ್ತೆ ಹಿಂದೂ ಮಹಾಸಭಾ ಏನಿದೆ, ಆ ಇವು ಸ್ವಲ್ಪ ರಾಜಕೀಯ ಪ್ರೇರಿತವಾದಂತ ಸಂಘಟನೆಗಳು ಹೌದು. ಯಾಕಂದ್ರೆ ಆ ರಾಜಕೀಯದಲ್ಲಿ ಹಿಂದೆ ಭಾಗಿಯಾಗಿತ್ತು ಹಿಂದೂ ಮಹಾಸಭಾ, ಹಿಂದೂ ಸಂಘಟನಾ ಮಹಾಮಂಡಳಿ ನೇರವಾಗಿ ಚುನಾವಣಾ ರಾಜಕೀಯದಲ್ಲಿ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಚುನಾವಣಾ ರಾಜಕೀಯದಲ್ಲಿ ಇಲ್ಲ. ಹಾಗಾಗಿ ಆ ಬಿಜೆಪಿಯ ಮತ್ತೆ ಹಿಂದೂ ಸಂಘಟನಾ ಮಹಾಮಂಡಳಿಯ ಅಜೆಂಡಾಗಳೇನಿದಾವೆ, ಆ ಅಜೆಂಡಾಗಳನ್ನ ಈ ಗಣಪತಿಯ ಈ ಹಬ್ಬದ ಜೊತೆಗೆ ಸಮೀಕರಿಸಿಕೊಂಡಿದ್ದ ಕಾರಣಕ್ಕಾಗಿ ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣಪತಿ ಎಲ್ಲರ ಒಂದು ರೀತಿ ಆಕರ್ಷಣೆಗೆ, ಎಲ್ಲರನ್ನು ತನ್ನ ಸೆಳಿಲಿಕ್ಕೆ ಒಂದು ಕಾರಣ ಆಗಿರೋದು ಅಂತ ಹೌದು. ಯಾಕಂದ್ರೆ ಬಿಜೆಪಿ ಕೇಂದ್ರ ಸರ್ಕಾರದಲ್ಲಿದೆ ಮತ್ತೆ ರಾಜ್ಯದಲ್ಲಿ ಬಿಜೆಪಿ ಆಡಳಿತದಲ್ಲಿದೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಈ ರೀತಿಯ ಗಣಪತಿ ಉತ್ಸವಗಳು ಸಹ ರಾಜಕೀಯವಾಗಿ ಇಂತಹ ರಾಜಕೀಯ ಪಕ್ಷಗಳಿಗೆ ಪ್ರೇರಕವಾಗಿ ಕೆಲಸನೂ ಸಹ ಮಾಡಿದ್ದಾವೆ. ಹಾಗಾಗಿ ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣಪತಿ ಅಂತಂದ್ರೆ ಇದರ ಜೊತೆಗೆ ಒಂದು ಧಾರ್ಮಿಕ ಭಾವನೆ ತಳಕು ಹಾಕೊಂಡಿರೋ ಕಾರಣಕ್ಕಾಗಿ ನಾವೆಲ್ಲರೂ ಬರ್ಬೇಕು, ನಾವೆಲ್ಲರೂ ಒಂದು ಸೇರ್ಬೇಕು ಅಂತಕ್ಕಂತ ಒಂದು ಉಮೇದು ಎಲ್ಲಾ ಜನರಿಗೆ ಬರುತ್ತೆ. ಹಿಂದೂ ಸಂಘಟನಾ ಮಹಾಮಂಡಳಿ ಗಣಪತಿ ಬೇರೆ ಎಲ್ಲಾ ಗಣಪತಿ ಮೆರವಣಿಗೆಗೆ, ವಿಸರ್ಜನಾ ಪೂರ್ವ ಮೆರವಣಿಗೆಗೆ ಇಷ್ಟೊಂದು ಜನ ಸೇರೋದಿಲ್ಲ. ಆದ್ರೆ ಹಿಂದೂ ಸಂಘಟನಾ ಮಹಾಮಂಡಳ ಗಣಪತಿ ಅಂತಂದ್ರೆ, Hindu Mahasabha Ganapati ಅಂತಂದ್ರೆ ಅದು shivamogga ಆಗಿರ್ಬೋದು, bhadravathi ಆಗಿರ್ಬೋದು, ಅಥವಾ ಶಿಕಾರಿಪುರ, ಶಿರಾಳಕೊಪ್ಪ, ಹೊನ್ನಾಳಿ, ದಾವಣಗೆರೆ, ಯಾವುದೇ ಊರಲ್ಲಾಗಿರ್ಬೋದು, ಚಿತ್ರದುರ್ಗ ಯಾವುದೇ ಊರಲ್ಲಾಗಿರ್ಬೋದು, ಅಲ್ಲಿ ಅತಿ ಹೆಚ್ಚು ಜನ ಸೇರ್ತಾರೆ. ಆ ಹಾಗಾಗಿ ಈ ಗಣಪತಿ ಹಿಂದೂ ಸಂಘಟನಾ ಮಹಾಮಂಡಲ ಗಣಪತಿ ಈ ವಿಸರ್ಜನಾ ಪೂರ್ವ ಮೆರವಣಿಗೆಗೆ ಕಾಯ್ತಾ ಇದ್ದು ಅನ್ನೋ ರೀತಿಯಲ್ಲಿ shivamogga ಕ್ಕೆ ಮತ್ತೆ ಬೇರೆ ಬೇರೆ ಊರುಗಳಿಗೆ ಜನ ಹೋಗ್ತಾರೆ. ಹಾಗಾಗಿ shivamogga ದಲ್ಲೂ ಸಹ ಈಗ ಅತ್ಯಂತ ವಿಜೃಂಭಣೆಯ ವೈಭವಪೂರಿತವಾದಂತಹ ಮೆರವಣಿಗೆ ಈಗ ಆರಂಭವಾಗಿದೆ.
ಇಂದು ಯಾವೆಲ್ಲ ಮಾರ್ಗದಲ್ಲಿ ಗಣಪತಿ ಮೆರವಣಿಗೆ ಸಾಗತ್ತೆ, ಹಾಗೆ ವಾಹನ ಸಂಚಾರಕ್ಕೆ ಮಾರ್ಗ ಬದಲಾವಣೆಯ ವ್ಯವಸ್ಥೆ ಹೇಗಿದೆ?
ನಂದಿನಿ, ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಅದು ಯಾವತ್ತೂ ಸಹ ಇಷ್ಟು ವರ್ಷದಲ್ಲಿ ಮಾರ್ಗ ಬದಲಾವಣೆ ಅಂತ ಮಾಡೇ ಇಲ್ಲ. ಆ ಏನು ನಿಗದಿತ ಮಾರ್ಗ ಇದೆ, ಕಳೆದ ಕೆಲವು ದಶಕಗಳಿಂದಂತೂ ಆ ಮಾರ್ಗದಲ್ಲಿ ಯಾವುದೇ ಬದಲಾವಣೆಯನ್ನ ಮಾಡ್ತಾ ಇಲ್ಲ. ಈಗ ಏನು ಕೋಟೆ ಆಂಜನೇಯ ಸ್ವಾಮಿ ಹಿಂಭಾಗದಲ್ಲಿರ್ತಕ್ಕಂಥ ಭೀಮೇಶ್ವರ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗಿದೆ ಆ ಗಣಪತಿ, ಆ ಗಣಪತಿಯ ಮೆರವಣಿಗೆ ಅಲ್ಲಿಂದಲೇ ಆರಂಭ ಆಗುತ್ತೆ. ಅಲ್ಲಿಂದ ಹೊರಟು ಆ ಕೋಟೆಯ ರಸ್ತೆಯಲ್ಲಿ ಸಾಗುತ್ತೆ. ಕೋಟೆ ರಸ್ತೆಯಲ್ಲಿ ಹೋಗಿ ಆ ರಾಮಣ್ಣ ಶೆಟ್ಟಿ ಪಾರ್ಕ್ ಗಣದಲ್ಲಿ ಸರ್ಕಲ್ ಏನಿದೆ ಆ ವಿನಾಯಕ ಸ್ವಾಮಿ ದೇವಾಲಯ ಅಲ್ಲಿವರೆಗೂ ಹೋಗುತ್ತೆ. ಅಲ್ಲಿ ಹೋದ ನಂತರ ಮೆರವಣಿಗೆ ಬಲಕ್ಕೆ ತಿರುಗಿ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಸಾಗುತ್ತೆ. ಗಾಂಧಿ ಬಜಾರ್ ಅತ್ಯಂತ ಜನನಿಬಿಡ ಪ್ರದೇಶ, ಅದು ಒಂದು ವಾಣಿಜ್ಯ ಕೇಂದ್ರ. ಆದ್ರೆ ಈ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಈ ದಿನ ಏನಿದೆ ಇಲ್ಲಿ ಗಾಂಧಿ ಬಜಾರ್ನ ಎಲ್ಲಾ ಅಂಗಡಿಗಳು ಮುಚ್ಚಿರ್ತವೆ, ಮತ್ತೆ ಅಲ್ಲಿ ಸ್ವಾಗತಕ್ಕೆ ಬಹಳ ದೊಡ್ಡ ತಯಾರಿಯೂ ಸಹ ಆಗಿರುತ್ತೆ. ಹಾಗಾಗಿ ರಮಣ ಶೆಟ್ಟಿ ಪಾರ್ಕ್ ನಿಂದ ಹೊರಟಂತ ಮೆರವಣಿಗೆ ಅಲ್ಲಿಂದ ಸೀದಾ Shivappa Nayaka ವೃತ್ತಕ್ಕೆ ಬರುತ್ತೆ. Shivappa Nayaka ವೃತ್ತದಲ್ಲಂತೂ ಬಹಳ ವಿಶೇಷವಾಗಿ ಅಲಂಕಾರವನ್ನ ಮಾಡಲಾಗಿದೆ. ಈ ಬಾರಿಯಲ್ಲಿ ಕಾಶಿ ವಿಶ್ವನಾಥ ಆ ದೇವಾಲಯದ ಒಂದು ಅಲಂಕಾರ ಮಹಾದ್ವಾರವನ್ನ ಮಾಡಲಾಗಿದೆ. ಇನ್ನು ಬೇರೆ ಬೇರೆ ಅಲಂಕಾರಗಳನ್ನು ಸಹ Shivappa Nayaka ವೃತ್ತ ಮಾಡಲಾಗಿದೆ. Shivappa Nayaka ವೃತ್ತವನ್ನು ಸಹ ಬಹಳ ಅದ್ಭುತವಾಗಿ ಶೃಂಗರಿಸಲಾಗಿದೆ. ಮತ್ತೆ ಏನು ಈ ಮೆರವಣಿಗೆ ಸಾಗುವಂತ ಇಡೀ ಮಾರ್ಗದಲ್ಲಿ ಎಲ್ಲಾ ಕಡೆ ಸಹ ಕೇಸರಿ ಬಾವುಟಗಳು, ಕೇಸರಿ ಬಂಟಿಗಳು, ಕೇಸರಿಯ ಧ್ವಜಗಳು ಕಾಣ್ತಾ ಇರೋದು. ಒಂದು ರೀತಿ ಇಡೀ ಮಾರ್ಗ ಕೇಸರಿ ಆಗಿರುತ್ತೆ. ಈ Shivappa Nayaka ಸರ್ಕಲ್ ತಲುಪಿದಂತಹ ಗಣಪತಿ ಮೆರವಣಿಗೆ ಎಡಕ್ಕೆ ತಿರುಗಿ ಅಮೀರ್ ಅಹಮದ್ ವೃತ್ತವನ್ನ ತಲುಪುತ್ತೆ.
ಅಮೀರ್ ಅಹಮದ್ ವೃತ್ತವನ್ನು ತಲುಪಿದ ನಂತರ ಮತ್ತೆ ಬಲಕ್ಕೆ ತಿರುಗಿ ನೆಹರು ರಸ್ತೆಯಲ್ಲಿ ಸಾಗುತ್ತೆ. ಆ ನೆಹರು ರಸ್ತೆಯಲ್ಲೂ ಸಹ ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದಾಗಿದೆ. ಅಂದ್ರೆ ಬಂದಾಗಿದೆ ಅಂತಂದ್ರೆ ಈ ಮೆರವಣಿಗೆಗೆ ಪೂರಕವಾಗಿ ಆ, ಎಲ್ಲಾ ಅಂಗಡಿಗಳು ಸಹ ಬಂದಾಗಿದೆ. ಅವರು ಸಹ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಲ್ಲಿಂದ ಮುಂದೆ ಆ, ಗೋಪಿ ವೃತ್ತ, ನಾವೇನು ಚೀನಪ್ಪ ಶ್ರೇಷ್ಠಿ ವೃತ್ತ ಅಂತ ಹೇಳ್ತೀವಿ, ಗೋಪಿ ವೃತ್ತ. ಆ ಗೋಪಿ ವೃತ್ತವನ್ನು ಮೆರವಣಿಗೆ ತಲುಪುತ್ತೆ. ಪ್ರತಿ ವರ್ಷ ಈ ಗೋಪಿ ವೃತ್ತದಲ್ಲಿ ಬೇರೆ ತರದ ಒಂದು ಕಾರ್ಯಕ್ರಮ ವ್ಯವಸ್ಥೆಯನ್ನೇ ಮಾಡಲಾಗಿರ್ತದೆ. ಡಿ ಜೆಯನ್ನ ಹಾಕಿರ್ತಾರೆ ಅಲ್ಲಿ. ಆ, ಕಿವಿ ಗಡ ಚಿಕ್ಕುವಂತ ಶಬ್ದ ಬರ್ತಕ್ಕಂತ ಸ್ಪೀಕರ್ ಅನ್ನ ಹಾಕಿ ಅಲ್ಲಿ ಹಾಡುಗಳನ್ನ ಹಾಕಿ ಅಲ್ಲಿ ನೃತ್ಯವನ್ನ ಮಾಡ್ತಕ್ಕಂತ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತೆ. ಈ ಬಾರಿಯೂ ಸಹ ಅದಕ್ಕೆ ಆಯೋಜನೆ ಮಾಡಲಾಗಿದೆ. ಬಟ್ ಅದು ಡಿಜೆಗೆ ಪೊಲೀಸರು ಅನುಮತಿ ಕೊಡ್ತಾರೋ ಹೇಗೆ ಅನ್ನುವಂತ ಒಂದು ಕನ್ಫ್ಯೂಷನ್ ಮಧ್ಯೆನೆ ಆ ಕಾರ್ಯಕ್ರಮ ಆಯೋಜನೆ ಆಗಿದೆ. ಆ ಗೋಪಿ ವೃತ್ತವನ್ನ ತಲುಪುತ್ತೆ ಮೆರವಣಿಗೆ. ಆ ಗೋಪಿ ವೃತ್ತದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವ ಜನರು ಅಲ್ಲಿ ಸೇರಿರ್ತಾರೆ. ಆ ಗೋಪಿ ವೃತ್ತದಲ್ಲಿ ಗೋಪಿ ವೃತ್ತವನ್ನ ತಲುಪುವಷ್ಟಕ್ಕಿಂತ ಪ್ರತಿ ವರ್ಷದ ಅನುಭವ ಹೇಳಬೇಕು ಅಂತಂದ್ರೆ ಗೋಪಿ ವೃತ್ತ ಸರಿಸುಮಾರು ಒಂದು ಆರೂವರೆಯಿಂದ ಏಳುವರೆ ಎಂಟು ಗಂಟೆ ಒಳಗೆ ಎಷ್ಟು ಬೇಕಾದ್ರೂ ತಲುಪುವರಲ್ಲಿ ಆ ಸಮಯಕ್ಕೆ ಬರುತ್ತೆ. ಅಲ್ಲಿಂದ ಮುಂದೆ ಗಣಪತಿ ಮೆರವಣಿಗೆ ಹಾಗೆಯೇ ಮುಂದೆ ನೆಹರು ರಸ್ತೆಯಲ್ಲೇ ಸಾಗುತ್ತೆ. ನೆಹರು ರಸ್ತೆಯಲ್ಲಿ ಅಂತಂದ್ರೆ ಈಗ ಏನು ಅಮೀರ್ ಅಹಮದ್ ವೃತ್ತದಿಂದ ಗೋಪಿ ವೃತ್ತದವರೆಗೂ ನೆಹರು ರಸ್ತೆಯಲ್ಲಿ ಸಾಗಿದಂತ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಆ ಗೋಪಿ ವೃತ್ತದಿಂದ ಜೈಲ್ ವೃತ್ತದವರೆಗೂ ಈ ನೆಹರು ರಸ್ತೆಯಲ್ಲೇ ಮುಂದೆ ಸಾಗುತ್ತೆ. ಆ ಆ ಜೈಲ್ ರಸ್ತೆ ಹೋಗೋದಿಲ್ಲ ಅದು, ಇದು ನೆಹರು ರಸ್ತೆಯೇ. ಗೋಪಿ ವೃತ್ತದಿಂದ ಜೈಲ್ ವೃತ್ತದವರೆಗೆ ಇರ್ತಕ್ಕಂಥ ರಸ್ತೆ ನೆಹರು ರಸ್ತೆಯೇ. ಆ ರಸ್ತೆಯಲ್ಲಿ ಆ, ಸಾಗುತ್ತೆ ಮೆರವಣಿಗೆ. ಅಲ್ಲಿ ಹೋಗಿ ಜೈಲ್ ವೃತ್ತವನ್ನ ತಲುಪಿದ ನಂತರ ಆ ಮೆರವಣಿಗೆ ಬಲಕ್ಕೆ ತಿರುಗುತ್ತೆ. ಬಲಕ್ಕೆ ತಿರುಗಿ ಈ kuvempu ರಸ್ತೆಯಲ್ಲಿ ಸಾಗಿ ಅಲ್ಲಿ ಮುಂದೆ ಶಿವ ಶಿವಮೂರ್ತಿ ವೃತ್ತಕ್ಕೆ ತಲುಪುತ್ತೆ. ಆ ರಸ್ತೆಯಲ್ಲಿಯೂ ಸಹ ಬಹಳ ದೊಡ್ಡದಾಗಿ ಆ ಜೈಲ್ ವೃತ್ತದಲ್ಲಿ ಮನೆ ಮನೆಗಳ ಮುಂದೆ ಸಹ ರಂಗೋಲಿಯನ್ನು ಹಾಕಿರ್ತಾರೆ. ಮತ್ತೆ kuvempu ರಸ್ತೆಯಲ್ಲೂ ಸಹ ಮನೆ ಮನೆ ರಂಗೋಲಿ ಹಾಕಿರ್ತಾರೆ. ಮತ್ತೆ kuvempu ರಸ್ತೆಯಲ್ಲಿ ಕೆಲವು ಆಸ್ಪತ್ರೆಗಳಿದಾವೆ. ಅಲ್ಲಿ ಸಹ ಡಿಜೆಯನ್ನ ಹಾಕಿರ್ತಾರೆ. ಮತ್ತೆ ಪ್ರಸಾದ ವಿನಿಯೋಗ ಹಂಚಿಕೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಆಸ್ಪತ್ರೆಗಳೇ ಆ ಆಸ್ಪತ್ರೆಗಳ ಮುಂಭಾಗ ದೊಡ್ಡ ದೊಡ್ಡ ಸ್ಟೇಜ್ಗಳನ್ನ ಹಾಕಿ ಅಲ್ಲಿ ಆ ಡೊಳ್ಳು ಅಥವಾ ಚಂಡೆ ಇತ್ಯಾದಿ ವಾದ್ಯ ಮೇಳಗಳನ್ನ ಅಲ್ಲಿ ಕರ್ಸೋದು, ಮತ್ತೆ ಡಿಜೆಗಳನ್ನ ಹಾಕೋದು ಈ ಆಸ್ಪತ್ರೆಗಳ ಮಾಡಿರ್ತಾರೆ, ಆಸ್ಪತ್ರೆ ಎದುರಿಗೆ ಮಾಡಿರ್ತಾರೆ. ಆ ನಂತರ ಆ ಮೆರವಣಿಗೆ ಆ ಶಿವಮೂರ್ತಿ ವೃತ್ತವನ್ನ ತಲುಪುತ್ತೆ. ಶಿವಮೂರ್ತಿ ವೃತ್ತವನ್ನ ತಲುಪಿದ ನಂತರ ಆ ಮೆರವಣಿಗೆ ಬಲಕ್ಕೆ ತಿರುಗಿ ಸೊಳಂಗ ರಸ್ತೆಯಲ್ಲಿ ಸಾಗಿ ಈ ನೆಹರು ಸ್ಟೇಡಿಯಂ ಏನಿದೆ, ನೆಹರು ಸ್ಟೇಡಿಯಂ ಮುಂಭಾಗದಿಂದ ಹೋಗಿ ಮಹಾವೀರ ವೃತ್ತಕ್ಕೆ ಬರುತ್ತೆ. ಮಹಾವೀರ ವೃತ್ತವನ್ನ ತಲುಪಿದ ನಂತರ ಆ ಮೆರವಣಿಗೆ ಆ, ಸೀದಾ kuvempu ರಂಗಮಂದಿರ ಎದುರಿನ ರಸ್ತೆಗೆ ಹೋಗುತ್ತೆ. ಎದುರಿನ ರಸ್ತೆಗೆ ಹೋಗಿ ಇಲ್ಲಿಂದ ಮೆರವಣಿಗೆ ಸ್ವಲ್ಪ ಬೇಗ ವೇಗವಾಗಿನೇ ಹೋಗುತ್ತೆ. ಇಲ್ಲಂದ್ರೆ ಶಿವಮೂರ್ತಿ ವೃತ್ತದವರೆಗೆ ಬರೋ ಬರೋದಕ್ಕೇನೆ ಸರಿಸುಮಾರು ಒಂದು ಎಂಟರಿಂದ ಒಂಬತ್ತು ಗಂಟೆ ಆಗ್ಬೋದು. ಕೆಲವು ಸರಿ ಈ ಸಮಯ ಒಂದು ಹತ್ತು ಗಂಟೆ ಆಗಿದ್ದು ಇದೆ. ಆ ಅಲ್ಲಿ ತಲುಪಿದ ನಂತರ ಶಿವಮೂರ್ತಿ ವೃತ್ತವನ್ನ ತಲುಪಿದ ನಂತರ ಮೆರವಣಿಗೆ ಸ್ವಲ್ಪ ವೇಗವನ್ನ ಪಡೆಯುತ್ತೆ. ವೇಗವನ್ನ ಪಡೆದು ಮಹಾವೀರ ವೃತ್ತಕ್ಕೆ ಹೋಗಿ ಅಲ್ಲಿಂದ ಸೀದಾ ಆ ಬಸವೇಶ್ವರ ವೃತ್ತ, kuvempu ರಂಗಮಂದಿರ ಎದುರು ರಸ್ತೆಯಲ್ಲಿ ಸಾಗಿ ಬಸವೇಶ್ವರ ವೃತ್ತಕ್ಕೆ ಹೋಗಿ ಬಸವೇಶ್ವರ ವೃತ್ತವನ್ನ ತಲುಪಿದ ನಂತರ ಎಡಕ್ಕೆ ಹೋಗಿ ಆ ಕಾನ್ವೆಂಟ್ ರಸ್ತೆಯಲ್ಲಿ ಹೋಗಿ ಕಾನ್ವೆಂಟ್ ವೃತ್ತವನ್ನ ತಲುಪಿ, ಕಾನ್ವೆಂಟ್ ವೃತ್ತ ಅಂದ್ರೆ ಅದು ಬಿ ಎಚ್ ರಸ್ತೆ ಏನಿದೆ ಅದು ಬಿ ಎಚ್ ರಸ್ತೆನ ತಲುಪುತ್ತೆ. ಅಲ್ಲಿ ತಲುಪಿದ ನಂತರ ಆ ಚರ್ಚ್ ಎದುರಿಗೆ ಇರ್ತಕ್ಕಂಥ ರಸ್ತೆಯಲ್ಲಿ ಬಲಕ್ಕೆ ತಿರುಗುತ್ತೆ. ಬಲಕ್ಕೆ ತಿರುಗಿ ಆ ಕೋಟೆ ರಸ್ತೆ ಅಂತ ಏನ್ ಹೇಳ್ತೀವಿ, ಕೋಟೆಗೆ ಹೋಗುವಂತ ರಸ್ತೆ, ಅರಮನೆ ರಸ್ತೆ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ. ಆ ಕೋಟೆ ಪೊಲೀಸ್ ಠಾಣೆ ಎದುರಿನ ರಸ್ತೆ, ಆ ರಸ್ತೆಯಲ್ಲಿ ಸಾಗಿ ಆ ಕೋಟೆಯನ್ನ ತಲುಪುತ್ತೆ. ಕೋಟೆಯನ್ನ ತಲುಪಿದ ನಂತರ ಎಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರಲ್ಲ ಗಣಪತಿನ ಭೀಮೇಶ್ವರ ದೇವಸ್ಥಾನ, ಅದ್ರ ಪಕ್ಕದಲ್ಲಿಯೇ ತುಂಗಾ ನದಿ ಹರಿಯುತ್ತೆ. ಆ ಪಕ್ಕದಲ್ಲಿಯೇ ಒಂದು ಭೀಮನ ಮಡು ಅನ್ನುವಂತ ಒಂದು ಜಾಗ ಇದೆ. ಈ ಭೀಮೇಶ್ವರ ದೇವಸ್ಥಾನದ ಪಕ್ಕದಲ್ಲಿಯೇ ಜಾಗ ಇದೆ. ಅಲ್ಲಿಗೆ ಗಣಪತಿಯನ್ನ ಹಿಂದೂ ಮಹಾಸಂಘ, ಹಿಂದೂ ಸಂಘಟನಾ ಮಹಾಮಂಡಳ ಅಂದ್ರೆ ಹಿಂದೂ ಮಹಾಸಭಾ ಗಣಪತಿಯನ್ನ ಅಲ್ಲಿಗೆ ತೆಗೆದುಕೊಂಡು ಹೋಗ್ತಾರೆ. ಭೀಮನ ಮಡುವಿನಲ್ಲಿ ಗಣಪತಿ ವಿಸರ್ಜನೆ ಆಗುತ್ತೆ. ಪ್ರತಿ ವರ್ಷ ಗಣಪತಿ ವಿಸರ್ಜನೆ ಆಗುವಂತ ಸಮಯ ರಾತ್ರಿ ಒಂದು ಆ ಅದು ಬದಲಾಗ್ತಾ ಬದಲಾಗ್ತಾ ಇರುತ್ತೆ. ಅಂದ್ರೆ ಎಷ್ಟು ಬೇಗ ಬರುತ್ತೆ, ಎಷ್ಟು ವೇಗವಾಗಿ ಬರುತ್ತೆ ಅನ್ನೋದ್ರ ಮೇಲೆ. ಆದ್ರೆ ಸರಿ ಸುಮಾರು ರಾತ್ರಿ ಹತ್ತು ಗಂಟೆ ಹತ್ತುವರೆಗೂ ಸಹ ಗಣಪತಿ ವಿಸರ್ಜನೆ ಆದಂತ ಆ, ಸಂದರ್ಭಗಳಿದೆ. ಇನ್ನು ರಾತ್ರಿ ಎರಡು ಗಂಟೆ, ರಾತ್ರಿ ಮೂರು ಗಂಟೆಗೆ ಗಣಪತಿ ವಿಸರ್ಜನೆ ಆದಂತ ಸಂದರ್ಭವೂ ಇದೆ. ಅದು ಹೇಗೆ ಆ ಗಣಪತಿ ಮೆರವಣಿಗೆ ಆ ಸಾಗುತ್ತೆ, ಹೇಗೆ ಜನರ ಉತ್ಸಾಹ ಇರುತ್ತೆ, ಯಾವ ರೀತಿ ಜನರು ಪಾಲ್ಗೊಳ್ತಾರೆ ಅನ್ನೋದ್ರ ಮೇಲೆ ಆ ಗಣಪತಿ ಮೆರವಣಿಗೆಯ ವೇಗ ಹೇಗಿರುತ್ತೆ ಅನ್ನೋದು ತೀರ್ಮಾನ ಆಗುತ್ತೆ. ಹಾಗಾಗಿ ಈ ಮಾರ್ಗದಲ್ಲಿ ಆ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ shivamogga ನಗರದಲ್ಲಿ ಸಾಗುತ್ತೆ. ಇನ್ನ ಇಷ್ಟು ಜಾಗದಲ್ಲಿ ಮೆರವಣಿಗೆ ಸಾಗ್ತಾ ಇರೋದ್ರಿಂದ ಹೊರಗಿಂದ ಬರ್ತಕ್ಕಂಥ ವಾಹನಗಳಿಗೂ ಸಹ ಒಂದು ನಿರ್ಬಂಧವನ್ನ ಪೊಲೀಸ್ ಇಲಾಖೆ ಮತ್ತೆ ಜಿಲ್ಲಾಡಳಿತ ವಿಧಿಸಿದೆ. ಯಾಕಂದ್ರೆ ಗಣಪತಿ ಮೆರವಣಿಗೆ ಸಾಗುವಂತ ಸಂದರ್ಭದಲ್ಲಿ ಅಲ್ಲಿ ಯಾವ ವಾಹನಗಳು ಸಹ ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಿಕ್ಕಿರಿದು ಜನ ಆ ರಸ್ತೆಯಲ್ಲಿ ಇರ್ತಾರೆ. ಗಾಂಧಿ ಬಜಾರ್ನಲ್ಲಿ ಈಗ ಏನು ಮೆರವಣಿಗೆ ಕೋಟೆಯಿಂದ ಹೊರಟಿದೆ, ಕೋಟೆಯಿಂದ ಹೊರಟು ಗೋಪಿ ವೃತ್ತಕ್ಕೆ ಬರುವವರೆಗೂ ಅಲ್ಲಿ ಒಂದು ಜನಜಂಗುಳಿ ಎಷ್ಟಿರುತ್ತೆ ಅಂದ್ರೆ ಒಂದು ಸೈಕಲ್ ಸಹ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಗಣಪತಿ ಮೆರವಣಿಗೆ ಸಾಗುವ ಮಾರ್ಗದಲ್ಲಿ ಇಡೀ ದಿನ ಬೇರೆ ಯಾವುದೇ ವಾಹನ ಸಂಚಾರಕ್ಕೆ ಪೊಲೀಸರು ಅವಕಾಶ ಮಾಡಿಕೊಡ್ತಾ ಇಲ್ಲ. ಉದಾಹರಣೆಗೆ ಈಗ ಗಣಪತಿ ಮೆರವಣಿಗೆ ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಹೊರಟು Shivappa Nayaka ವೃತ್ತಕ್ಕೆ ಬಂದು ಅಮೀರ್ ಅಹಮದ್ ವೃತ್ತಕ್ಕೆ ಬಂದು ನೆಹರು ರಸ್ತೆಯನ್ನ ಪ್ರವೇಶ ಮಾಡಿ ಗೋಪಿ ವೃತ್ತವನ್ನ ತಲುಪಿದ ನಂತರ ಅಮೀರ್ ಅಹಮದ್ ವೃತ್ತ ಮತ್ತೆ Shivappa Nayaka ವೃತ್ತದ ಅಲ್ಲಿ ಸಂಚಾರ ಆರಂಭವಾಗುತ್ತೆ. ಅಲ್ಲಿಂದ ಏನು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾರೆ, ನೇರವಾಗಿ ಈ bhadravathi ಯಿಂದ ಬರ್ತಕ್ಕಂಥ ವಾಹನಗಳು ಬಸ್ ಸ್ಟ್ಯಾಂಡ್ ಹೋಗ್ತಾರೆ. ಅವರು ಬಸ್ ಸ್ಟ್ಯಾಂಡ್ ತಲುಪುವಂತ ಒಂದು ಅವಕಾಶವನ್ನು ಆ ಸಂದರ್ಭದಲ್ಲಿ ಮಾಡ್ಕೊಡ್ತಾರೆ. ಅಲ್ಲಿವರೆಗೂ ಸಾಧ್ಯ ಇಲ್ಲ. ಇಲ್ಲಿ ಗೋಪಿ ವೃತ್ತದಿಂದ ಮುಂದೆ ಸಾಗಿ ಜೈಲ್ ವೃತ್ತವನ್ನ ತಲುಪಿದ ನಂತರ ಈ ನೆಹರು ರಸ್ತೆಯಲ್ಲಿ ಮತ್ತೆ ಗೋಪಿ ವೃತ್ತದಲ್ಲಿ ಅಮೀರ್ ಅಹಮದ್ ವೃತ್ತದಲ್ಲಿ ಓಡಾಟ ಶುರುವಾಗುತ್ತೆ.
ಮೆರವಣಿಗೆ ಮುಂದೆ ಸಾಗಿ ಬಹಳಷ್ಟು ಹೊತ್ತಾದ ನಂತರ ಆ ಮಾರ್ಗದಲ್ಲಿ ಒಂದು ಸಡಿಲಿಕೆಯನ್ನ ಮಾಡ್ತಾರೆ ಪೊಲೀಸರು. ಅಲ್ಲಿವರೆಗೂ ಅಲ್ಲಿ ವಾಹನಗಳು ಓಡಾಟಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಮೆರವಣಿಗೆ ಸಾಗುವ ಮಾರ್ಗ ಏನಿದೆ, ಈ ಮಾರ್ಗದಿಂದ ನೂರು ಮೀಟರ್ ವರೆಗೂ ಸಹ ಯಾವುದೇ ವಾಹನಗಳ ಪಾರ್ಕಿಂಗ್ ಸಹ ಮಾಡುವಾಗಿಲ್ಲ. ದೂರದಲ್ಲೇ ಅವರು ವೆಹಿಕಲ್ ಪಾರ್ಕಿಂಗ್ ಮಾಡಿ ಬಂದು ಮೆರವಣಿಗೆಗೆ ಜಾಯ್ನ್ ಆಗ್ಬೋದು ಅಥವಾ ನೋಡ್ಬೋದು, ಬೇರೆ ಏನಾದ್ರು ಮಾಡ್ಬೋದು, ಇರ್ಬೋದು ಅಲ್ಲಿ. ಆದ್ರೆ ಹತ್ರದಲ್ಲಂತೂ ಪಾರ್ಕಿಂಗ್ ಮಾಡೋ ಹಾಗಿಲ್ಲ. ಹಾಗಾಗಿ ಎಲ್ಲಾ ವಾಹನಗಳನ್ನ ಹೊರಗಿನಿಂದ ಬರ್ತಕ್ಕಂಥ ವಾಹನಗಳನ್ನ ಬೈಪಾಸ್ ಮೂಲಕವೇ shivamogga ನಗರ ತಲುಪುವಂತೆ ಪೊಲೀಸರು ಇದೊಂದು ಯೋಜನೆಯನ್ನ ಮಾಡಿದ್ದಾರೆ ಜಿಲ್ಲಾಡಳಿತ. ಈಗ bhadravathi ಯಿಂದ ಬರ್ತಕ್ಕಂಥ ವಾಹನಗಳು ಎಂ ಆರ್ ಎಸ್ ವೃತ್ತದಿಂದಲೇ ಎಡಕ್ಕೆ ಹೋಗಿ ಅಲ್ಲಿ ಬೈಪಾಸ್ ಅಲ್ಲಿ ಹೋಗಿ ನಂತರ ಕೋಟಿ ರಸ್ತೆಯನ್ನ ತಲುಪಿ ನಂತರ ಬಸ್ ಸ್ಟ್ಯಾಂಡ್ ಅನ್ನ ತಲುಪಬೇಕು. ಇನ್ನು ಸಾಗರದಿಂದ ಬರ್ತಕ್ಕಂಥ ವಾಹನಗಳಿಗೆ ಏನು ಸಮಸ್ಯೆ ಇಲ್ಲ, ನೇರವಾಗಿ ಬೀಚ್ ರೋಡ್ ಮೂಲಕವೇ ಅವರು ಬಸ್ ಸ್ಟ್ಯಾಂಡಿಗೆ ಬರ್ಬೋದು. ಆದ್ರೆ ಹೊನ್ನಾಳಿಯಿಂದ ಬರ್ತಕ್ಕಂಥ ಬಸ್ಗಳಿದೆ, ಹೊನ್ನಾಳಿಯಿಂದ ಬರ್ತಕ್ಕಂಥ ವಾಹನಗಳು ಅವರು ನಗರವನ್ನ ಪ್ರವೇಶ ಮಾಡೋದು ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ಆ ಹೊನ್ನಾಳಿಯಿಂದ ಬರ್ತಕ್ಕಂಥ ಬಸ್ಗಳು ಈ ಫ್ಲೈಓವರ್ ಇಳಿದ ನಂತರ ಈ ಶಂಕರ ಮಠ ವೃತ್ತಕ್ಕೆ ಬಂದು ಮತ್ತೆ ಎಡಕ್ಕೆ ತಿರುಗಿ ಸೀದಾ ಸಹ್ಯಾದ್ರಿ ಕಾಲೇಜ್ ಎದುರಿಗೆ ಹೋಗಿ ಬೈಪಾಸ್ ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾಗುತ್ತೆ. ಇನ್ನು ಬೇರೆ ಯಾವ ಮಾರ್ಗವೂ ಅವರಿಗಿಲ್ಲ. ಇನ್ನು ಶಿಕಾರಿಪುರದಿಂದ ಬರ್ತಕ್ಕಂಥ ಖಾಸಗಿ ವಾಹನಗಳು ಸಹ ಉಷಾ ನರ್ಸಿಂಗ್ ಹೋಮ್ ವರೆಗೂ ಬಂದು ಅಲ್ಲಿಂದ ಎಡಕ್ಕೆ ತಿರುಗಿ ರೈಲ್ವೆ ಸ್ಟೇಷನ್ ಎದುರಿಗೆ ಬಂದು ಇಲ್ಲಿ ಶಂಕರಮಠ ವೃತ್ತಕ್ಕೆ ಬಂದು ಮತ್ತೆ ಬೈಪಾಸ್ ಅಲ್ಲಿ ಹೋಗ್ಬೇಕಾಗುತ್ತೆ. ಹಾಗಾಗಿ ಈ ವಾಹನಗಳು ಯಾವುದು ಸಹ shivamogga ನಗರದ ಒಳಗೆ ಪ್ರವೇಶಿಸುವಂತಿಲ್ಲ. ಎಲ್ಲಿಂದ್ರೆ ಮೆರವಣಿಗೆ ಮುಂದಕ್ಕೆ ಪಾಸ್ ಆಗೋವರೆಗೂ. ಆದ್ರೆ ಹೊನ್ನಾಳಿ, ಆ ಶಿಕಾರಿಪುರ ಈ ಮಾರ್ಗದಲ್ಲಿ ಬರ್ತಕ್ಕಂಥ ವಾಹನಗಳಿಗೆ ಸ್ವಲ್ಪ ಜಾಸ್ತಿನೇ ಸುತ್ತಾಗುತ್ತೆ. ಹಾಗಾಗಿ ಇಡೀ shivamogga ನಗರದಲ್ಲಿ ಆ ಸಂಚಾರವನ್ನ ನಿಯಂತ್ರಣ ಮಾಡ್ಲಿಕ್ಕೆ ಎಲ್ಲಾ ರೀತಿಯಂತ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಂದಿನಿ.
ಹಾಗೆ ಗಣಪತಿ ವಿಸರ್ಜನಾ ಮೆರವಣಿಗೆ ಹಿನ್ನೆಲೆ ಪೊಲೀಸ್ ಬಿಗಿ ಭದ್ರತೆ ಹೇಗಿದೆ?
ನಂದಿನಿ, ನಿಜವಾಗ್ಲೂ shivamogga ದಲ್ಲಿ ಅತ್ಯಂತ ಬಿಗಿ ಭದ್ರತೆಯನ್ನ ಪೊಲೀಸ್ ಇಲಾಖೆ ವ್ಯವಸ್ಥೆಯನ್ನ ಮಾಡಿದೆ. ಆ ಮೊಟ್ಟ ಮೊದಲನೇದಾಗಿ ಮೆರವಣಿಗೆ ಸಾಗುವಂತ ಮಾರ್ಗ ಏನಿದೆ, ಈ ಮಾರ್ಗಕ್ಕೆ ಸಂಪರ್ಕ ಕಲ್ಪಿಸುವಂತ ಎಲ್ಲಾ ಅಡ್ಡ ರಸ್ತೆಗಳನ್ನ ಬ್ಯಾರಿಕೇಡ್ ಹಾಕಿ ಬಂದ್ ಮಾಡಲಾಗಿದೆ. ಅದು ಗಾಂಧಿ ಬಜಾರ್ನ ಆ ಮುಖ್ಯ ರಸ್ತೆಯಲ್ಲಿ ಸಾಗ್ತಾ ಇರ್ಬೇಕಾದ್ರೆ ಏನ್ ಅಡ್ಡ ರಸ್ತೆಗಳು ಬಂದು ಸೇರ್ತವೆ, ಆ ರಸ್ತೆಗಳನ್ನ ಬ್ಯಾರಿಕೇಡ್ ಹಾಕಿ ಬಂದ್ ಮಾಡಿರೋದಾಗಿರ್ಬೋದು. ಇಲ್ಲ ನೆಹರು ರಸ್ತೆಯಲ್ಲಿ ಸಾಗಬೇಕಾದ್ರೆ ನೆಹರು ರಸ್ತೆಗೆ ಸೇರುವಂತ ಆ ರಸ್ತೆಗಳನ್ನ ಬ್ಯಾರಿಕೇಡ್ ಹಾಕಿ ಬಂದ್ ಮಾಡಿರೋದು, ಇನ್ನು ಜೈಲ್ ರಸ್ತೆ ಆಗಿರ್ಬೋದು. ಹೀಗೆ ಎಲ್ಲಾ ರಸ್ತೆಗಳನ್ನು ಸಹ ಆ ಮೆರವಣಿಗೆ ಸಾಗುವ ಮಾರ್ಗಕ್ಕೆ ಬಂದು ಸೇರುವ ರಸ್ತೆಗಳನ್ನ ಬಂದ್ ಮಾಡ್ತಾರೆ. ಆದ್ರೆ ಯಾಕೆ ಅಂತಂದ್ರೆ ಜನ ಬರ್ಬೋದು, ಜನ ಬರೋಕೆ ಅಲ್ಲಿ ಅವಕಾಶ ಇರುತ್ತೆ, ಆದ್ರೆ ವಾಹನಗಳು ಬರಬಾರ್ದು ಅಂತ. ಎಲ್ಲಿಂದ ನಾವು ರಸ್ತೆ ಆಟೋ ರಸ್ತೆಯಲ್ಲಿ ಬಂದು ಆ ಮೆರವಣಿಗೆ ಮತ್ತೆ ವಾಹನ ಬಂತು ಅಂತಂದ್ರೆ ಆ ಭದ್ರತೆಗೆ ಬಹಳ ಸಮಸ್ಯೆ ಆಗುತ್ತೆ. ಹಾಗಾಗಿ ಈ ಅಡ್ಡ ರಸ್ತೆಗಳನ್ನ ಸಂಪೂರ್ಣವಾಗಿ ಪೊಲೀಸರು, ಜಿಲ್ಲಾಡಳಿತ ಅದನ್ನು ಬಂದ್ ಮಾಡಿದೆ. ಯಾವುದೇ ವಾಹನ ಪ್ರವೇಶಿಸುವಾಗಿಲ್ಲ, ಜನರು ಬಂದು ಮೆರವಣಿಗೆಗೆ ಜಾಯಿನ್ ಆಗ್ಬೋದು. ಆ ಇನ್ನ ಇಡೀ ನಗರಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಬಂದೋಬಸ್ತನ್ನ ವ್ಯವಸ್ಥೆ ಮಾಡಲಾಗಿದೆ. ಮೂವರು ಅಡಿಷನಲ್ ಎಸ್ ಪಿ ಅಧಿಕಾರಿಗಳು ಮೂವರು ಅಲ್ಲಿ ಬಂದು ಆ ಮೆರವಣಿಗೆಯಲ್ಲಿ ಬಂದೋಬಸ್ತ್ ಅಲ್ಲಿ ಪಾಲ್ಗೊಂಡಿದ್ದಾರೆ. ನಾಲ್ಕು ಸಾವಿರಕ್ಕೂ ಹೆಚ್ಚು ಪೊಲೀಸರು ಅಲ್ಲಿ ನಿಯೋಜನೆ ಆಗಿದ್ದಾರೆ ಈ ಮೆರವಣಿಗೆಯಲ್ಲಿ. ಆ ಸರಿಸುಮಾರು ಡಿವೈಎಸ್ಪಿಗಳ ಸಂಖ್ಯೆಯು ಸಹ ಒಂದು ಇಪ್ಪತ್ತಕ್ಕಿಂತ ಹೆಚ್ಚಿದೆ. ಆ ಇನ್ಸ್ಪೆಕ್ಟರ್ಗಳು ಸಹ ದೊಡ್ಡ ಸಂಖ್ಯೆಯಲ್ಲಿ ನಿಯೋಜನೆ ಆಗಿದ್ದಾರೆ. ಮುನ್ನೂರ ಐವತ್ತರಿಂದ ನಾನೂರಷ್ಟು ಹೆಡ್ ಕಾನ್ಸ್ಟೇಬಲ್ ಮತ್ತೆ ಆ ಪೊಲೀಸ್ ಪೇದೆಗಳು, ಗೃಹ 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 ರಕ್ಷಕರು ಸಹ ಇದ್ದಾರೆ. ನೂರ ಹತ್ತು ಇನ್ಸ್ಪೆಕ್ಟರ್ಗಳಿದ್ದಾರೆ, ಮೂರ್ ಸಾವಿರದ ಐನೂರು ಹೆಡ್ ಕಾನ್ಸ್ಟೇಬಲ್ಗಳಿದ್ದಾರೆ. ಒಂದು ಆರ್ ಎ ಎಫ್ ಅಂದ್ರೆ ರ್ಯಾಪಿಡ್ ರಿಯಾಕ್ಷನ್ ಫೋರ್ಸ್, ಆ ಫೋರ್ ಒಂದು ಹತ್ತು K S R P K S R P ತುಕಡಿಗಳಿದೆ. ಆಮೇಲೆ ಒಂದು ಸ್ವಾಟ್ ತುಕಡಿನೂ ಸಹ ಇದೆ. ಸರಿಸುಮಾರು ಒಂದು ಒಂದು ಇಪ್ಪತ್ತೈದು ಮೂವತ್ತು ತುಕಡಿಗಳಷ್ಟು ಭದ್ರತೆಗೆ ನಿಯೋಜನೆ ಆಗಿದೆ ಈ ಹಿಂದೂ ಮಹಾಸಭಾ ಗಣಪತಿನಲ್ಲಿ. ಮತ್ತೆ ಇನ್ನೊಂದು ಬಹಳ ಪ್ರಮುಖ ಅಂಶ ಅಂತಂದ್ರೆ ಈ ಎಲ್ಲಾ ನಿಯೋಜನೆ ಮೆರವಣಿಗೆ ಸಾಗುವ ಮಾರ್ಗದಲ್ಲಿ ಮಾತ್ರ ಅಲ್ಲ, ಇಡೀ shivamogga ದಾದ್ಯಂತ ನಾಕಾಬಂದಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ. ಬಹಳ ಸೂಕ್ಷ್ಮ ಪ್ರದೇಶಗಳಿದೆ, ಆ ಪ್ರದೇಶಗಳಲ್ಲಿ ಸಹ ಪ್ರತಿಯೊಂದು ತುಕಡಿಗಳು ಅಲ್ಲಿ ಬೀಳ್ಬಿಟ್ಟಿದೆ. ಮತ್ತೆ ಪೊಲೀಸ್ ವಾಹನಗಳನ್ನ ಗಸ್ತು ಸುತ್ತಾಗ್ತಾ ಇದೆ. ಬಡಾವಣೆಗಳಲ್ಲಿ, ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರ ಬಂದೋಬಸ್ತ್ ಮತ್ತು ನಾಕಾಬಂದಿ ಹೆಚ್ಚಾಗಿದೆ. ವಿನೋಬ ನಗರ ಆಗಿರ್ಬೋದು, ಮತ್ತೆ ಗಾಂಧಿ ಬಜಾರ್ನ ಒಳಗೆ ಇರ್ತಕ್ಕಂಥ ಬಡಾವಣೆಗಳಾಗಿರ್ಬೋದು, ಟ್ಯಾಂಕ್ ಮೊಹಲ್ಲಾ, ಬಾಪೂಜಿ ನಗರ, ಆ ಅಮೀರ್ ಅಹಮದ್ ಕಾಲೋನಿ, ಈ ತರದ ಬಡಾವಣೆಗಳಾಗಿರ್ಬೋದು, ಎಲ್ಲಾ ಕಡೆನೂ ಸಹ ಪೊಲೀಸರ ನಿಯೋಜನೆ ಆಗಿದೆ. ಮೆರವಣಿಗೆಯಲ್ಲಿ ಪೊಲೀಸರಿದ್ದಾರೆ. ಅದ್ರ ಜೊತೆಗೆ ಇನ್ನ ಬೇರೆ ಬೇರೆ ಜಾಗಗಳಲ್ಲೂ ಸಹ ಪೊಲೀಸರು. ಇದರಲ್ಲಿ ಪಿ ಫಿಫ್ಟೀನ್ ನಂಬರ್ ಕಾಣಿಸ್ತಾ ಇದೆ, P fifteen, P sixteen, P seventeen ಅಂತ ಒಂದು ನಂಬರ್ ಕಾಣಿಸ್ತಾ ಇದೆಯಲ್ಲ, ಅದು ಪ್ಲಟೂನ್ ಅಂತ ಹೇಳಿ. ಅದು ಪೊಲೀಸರು ಏನು ಪೆರೇಡ್ ಗ್ರೌಂಡ್ ಅಲ್ಲಿ ಎಸ್ ಪಿ ಅವರು ಏನು ಬ್ರೀಫಿಂಗ್ ಮಾಡಿದ್ದಾರೆ ಹಿಂದಿನ ದಿವಸ, ಎಲ್ಲಾ ಸಿಬ್ಬಂದಿಗಳನ್ನ ಎಲ್ಲರನ್ನೂ ಒಂದೇ ಕಡೆ ಸೇರಿಸಿ ಒಂದು ಬ್ರೀಫಿಂಗ್ ಮಾಡಿದ್ರು, ಎಲ್ಲೆಲ್ಲಿ ನಿಯೋಜನೆ ಆಗ್ಬೇಕು, ಏನಾಗಬೇಕು, ಯಾವ ಸಂದರ್ಭದಲ್ಲಿ ಯಾರು ಇರ್ತಾರೆ ಅಂತ ಹೇಳಿ. P sixteen, P fifteen, P seventeen ಅದೇನ್ ನಂಬರ್ ಕಾಣ್ತಾ ಇದೆ ಪ್ಲಟೂನ್ ಅಂತ ಹೇಳಿ. ಆ ಪೊಲೀಸ್ ಆ ಪ್ಲಟೂನ್ಗಳು ಎಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದಾವೆ ಅಂದ್ರೆ ಯಾವುದೇ ಸಂದರ್ಭದಲ್ಲಿ ಕಮ್ಯುನಿಕೇಶನ್ ಮಾಡ್ಲಿಕ್ಕೆ ಸುಲಭ ಆಗಲಿ ಅಂತ ಹೇಳಿ ಈ ಕಳೆದ ಒಂದು ಐದಾರು ವರ್ಷದಿಂದ ಇಂಥ ಒಂದು ಮೆಥಡ್ ಅನ್ನ ಪೊಲೀಸ್ ಇಲಾಖೆ ಪಾಲಿಸ್ತಾ ಇದೆ. ಹಾಗಾಗಿ ಬ್ರೀಫಿಂಗ್ ಸಂದರ್ಭದಲ್ಲಿ ಅಡಿಷನಲ್ ಎಸ್ ಪಿ ಅವರು ಮಿಥುನ್ ಕುಮಾರ್ ಅವರು ಅಲ್ಲಿ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೇವೆ. ಆ ಬ್ರೀಫಿಂಗ್ ಸಂದರ್ಭದಲ್ಲಿ ಅವರು ಸಂಪೂರ್ಣವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ ಪೊಲೀಸರಿಗೆ, ಯಾವ ಹಂತದಲ್ಲಿ ಯಾರು ಎಲ್ಲಿ ಕೆಲಸವನ್ನ ಮಾಡಬೇಕು ಅಂತ ಹೇಳಿ. ಮತ್ತೆ ಪೊಲೀಸ್ ಸಿಬ್ಬಂದಿಗಳಿಗೆ ಒಂದು ಊಟದ ವ್ಯವಸ್ಥೆಗೂ ಸಹ ಒಂದು ಪ್ರತಿ ವರ್ಷದ ಒಂದು ಸಮಸ್ಯೆ ಆಗ್ತಾ ಇತ್ತು. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಅವರಿಗೆ ನಿರ್ದಿಷ್ಟ ಜಾಗದಲ್ಲಿ ಅವರಿಗೆ ಊಟದಾಗಿರ್ಬೋದು, ಕುಡಿಯುವ ನೀರಿಂದಾಗಿರ್ಬೋದು, ಆ ವ್ಯವಸ್ಥೆಯನ್ನು ಸಹ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಅವರಿಗೆ. ಯಾಕಂದ್ರೆ ಬೆಳಗಿನಿಂದ ರಾತ್ರಿಯವರೆಗೂ ಸರಿಸುಮಾರು ಗಣಪತಿ ವಿಸರ್ಜನೆ ಅಂತಂದ್ರೆ ಅದು ಹನ್ನೆರಡು ಗಂಟೆಯಿಂದ ರಾತ್ರಿ ಮೂರು ಗಂಟೆವರೆಗೂ ಆಗ್ಬೋದು. ನಿರಂತರವಾಗಿ ಕರ್ತವ್ಯದಲ್ಲಿರ್ತಕ್ಕಂಥ ಪೊಲೀಸ್ ಮತ್ತೆ ಗೃಹ ರಕ್ಷಕ ಸಿಬ್ಬಂದಿಗೆ ಅಗತ್ಯವಾದಂತ ಸೌಕರ್ಯವನ್ನ ಕೊಡ್ಲಿಕ್ಕೆ ಜಿಲ್ಲಾಡಳಿತ ವ್ಯವಸ್ಥೆಯನ್ನ ಮಾಡಿದೆ. ಹಾಗಾಗಿ ಅತಿ ಹೆಚ್ಚು ಪೊಲೀಸರು shivamogga ಆ ಈ ನಗರದಲ್ಲಿ ಏನು Hindu Mahasabha Ganapati ಮೆರವಣಿಗೆ ನಡೀತಾ ಇದೆ, ಇದಕ್ಕೆ ನಿಯೋಜನೆ ಮಾಡಿದ್ದಾರೆ. ಆ ಅದು ಸಂಪೂರ್ಣವಾಗಿ ಎಸ್ ಪಿ ಮಿಥುನ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಮತ್ತೆ ಜಿಲ್ಲಾಧಿಕಾರಿ ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಮೂರು ಅಡಿಷನಲ್ ಎಸ್ ಪಿಗಳಿದ್ದಾರೆ ಈಗ ಒಟ್ಟಾರೆ. ಇಪ್ಪತ್ತೈದು ಡಿ ಎಸ್ ಪಿಗಳಿದ್ದಾರೆ, ಅರವತ್ತು ಇನ್ಸ್ಪೆಕ್ಟರ್ಗಳಿದ್ದಾರೆ, ನೂರ ಹತ್ತು ಸಬ್ ಇನ್ಸ್ಪೆಕ್ಟರ್, ಇನ್ನೂರು ಎ ಎಸ್ ಐಗಳು, ಹೀಗೆ ದೊಡ್ಡ ಸಂಖ್ಯೆಯಲ್ಲಿ ಭದ್ರತೆಗೆ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ನಂದಿನಿ.
ಯಾವ ಯಾವ ಊರುಗಳಿಂದ ಜನ ಬರ್ತಾರೆ, ಹಾಗೆ ಇಂದು ಎಷ್ಟು ಜನ ಮೆರವಣಿಗೆಯಲ್ಲಿ?
ನಂದಿನಿ, Hindu Mahasabha Ganapati ಮೆರವಣಿಗೆ ವಿಶೇಷ ಏನಂದ್ರೆ, ಗಣಪತಿಯ ಮೆರವಣಿಗೆ ಆರಂಭವಾದ ಸಂದರ್ಭದಲ್ಲಿ ಜನಸಂಖ್ಯೆ ಜನ ಬಹಳ ಕಡಿಮೆ ಇರ್ತಾರೆ. ಅಂದ್ರೆ ಬಹಳ ಪ್ರಮುಖವಾಗಿ ಜನಪ್ರತಿನಿಧಿಗಳು, ಮುಖಂಡರು ಮತ್ತೆ ಆ ಕಾರ್ಯಕರ್ತರು, ಸ್ಥಳೀಯ ಕಾರ್ಯಕರ್ತರು ಇವರೇ ಇರ್ತಾರೆ. ಆದ್ರೆ ಮೆರವಣಿಗೆ ಮುಂದೆ ಸಾಗ್ತಾ ಇದ್ದಂತೆ ಈ ಮೆರವಣಿಗೆಗೆ ಸೇರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಬರುವಷ್ಟೊತ್ತಿಗೆನೆ ಗಾಂಧಿ ಬಜಾರ್ನ ಆ ಇಡೀ ರಸ್ತೆಯಲ್ಲಿ ಜನ ನಿಂತಿರ್ತಾರೆ. ಅಂದ್ರೆ ಮೆರವಣಿಗೆ ಮುಂದೆ ಸಾಗುವ ಜಾಗದಲ್ಲಿ ಮತ್ತು ಮೆರವಣಿಗೆ ಇದುವರೆಗೂ ಸಾಗು ಬಂದ ರಸ್ತೆಯಲ್ಲೂ ಸಹ ಜನ ಇರ್ತಾರೆ, ಕೋಟೆ ರಸ್ತೆಯಲ್ಲಿ. ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಬಂದಾಗ ಎಷ್ಟು ಜನ ಇರ್ತಾರೆ ಅಂತೇಳಿ ಒಂದು ಅಂದಾಜು ಸಿಗ್ತಾ ಹೋಗುತ್ತೆ. ಗಾಂಧಿ ಬಜಾರ್ನ ರಸ್ತೆಯಲ್ಲಿ ಸಾಗ್ತಾ ಇರ್ಬೇಕಾದ್ರೆ ಇಡೀ ಗಾಂಧಿ ಬಜಾರ್ ರಾಮಣ್ಣ ಶೆಟ್ಟಿ ಪಾರ್ಕ್ ಇಂದ ಹಿಡಿದು Shivappa Nayaka ವೃತ್ತದವರೆಗೂ, ಅಮೀರ್ ಅಹಮದ್ ವೃತ್ತದವರೆಗೂ ಸಹ ಜನ ಇರ್ತಾರೆ. ಇಲ್ಲಿಂದ ಮುಂದೆ Shivappa Nayaka ವೃತ್ತಕ್ಕೆ ಏನು ಮೆರವಣಿಗೆ ಬಂದು ಬಂದು ತಲುಪಿದಾಗ ಗಾಂಧಿ ಬಜಾರ್ನಲ್ಲಿ ಮೆರವಣಿಗೆ ಹಿಂಭಾಗದಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟೇ ಜನ ಈ ನೆಹರು ರಸ್ತೆಯಲ್ಲೂ ಇರ್ತಾರೆ. ಅಂದ್ರೆ ಸರಿಸುಮಾರು ಆ ಮೆರವಣಿಗೆ ಸಾಗುವ ದಾರಿಯಲ್ಲಿ ಒಂದು ಕಿಲೋಮೀಟರ್ ಇಂದ ಒಂದೂವರೆ ಕಿಲೋಮೀಟರ್ ವರೆಗೂ ಜನನೇ ಕಾಣ್ತಾ ಇರ್ತಾರೆ ರಸ್ತೆಯಲ್ಲಿ.
ಹ್ಮ್
ಇಷ್ಟು ಜನ ಭಾಗವಹಿಸಿರ್ತಾರೆ. ಆದ್ರೆ ಈ ಮೆರವಣಿಗೆ ಆ ಬರ್ತಾ ಇದ್ದಂಗೆ, ಸಮಯ ಆಗ್ತಾ ಇದ್ದಂತೆ ಆ ಗೋಪಿ ವೃತ್ತವನ್ನ ತಲುಪಿ ಜೈಲ್ ವೃತ್ತವನ್ನ ತಲುಪಿದಾಗ ಜನರ ಸಂಖ್ಯೆ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲಿ ಏನು ಗೋಪಿ ವೃತ್ತದವರೆಗೆ ಬರುತ್ತೆ, ಗೋಪಿ ವೃತ್ತದವರೆಗೂ ಸಹ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನಸಂಖ್ಯೆ, ಯುವ ಜನರು ಮತ್ತೆ ನಾಗರಿಕರು ಈ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಗೋಪಿ ವೃತ್ತ ತಲುಪಿ ಮುಂದೆ ಸಾಗುವಾಗ ಆ ಜನರ ಸಂಖ್ಯೆ ಸ್ವಲ್ಪ ಕಡಿಮೆ ಆಗುತ್ತೆ, ವಿರಳ ಆಗ್ತಾ ಬರುತ್ತೆ. ಆದ್ರೆ ಏನು ಜೈಲ್ ವೃತ್ತವನ್ನ ತಲುಪಿ ಆ ಶಿವಮೂರ್ತಿ ವೃತ್ತವನ್ನ ತಲುಪಿದ ನಂತರ ಅಲ್ಲಿ ಮೆರವಣಿಗೆಯಲ್ಲಿದ್ದವರ ಸಂಖ್ಯೆ ಒಂದು ಸಾವಿರ ಅಷ್ಟಕ್ಕೆ ಇಳಿಯುತ್ತೆ. ಮೊದಲು ಲಕ್ಷಗಟ್ಟಲೆ ಜನರು ಇದ್ದಾರೆ ಅಂತ ಹೇಳಿ ಮೂವತ್ ಸಾವಿರ, ನಲ್ವತ್ ಸಾವಿರ, ಐವತ್ ಸಾವಿರ ಜನ ಇರ್ತಾರೆ ಅಂತ ಏನ್ ಭಾವಿಸ್ತಾ ಇದ್ವಿ. ಶಿವಮೂರ್ತಿ ವೃತ್ತವನ್ನು ತಲುಪಿದ ನಂತರ ಇದು ಸಾವಿರಗಳ ಸಂಖ್ಯೆಗೆ ಇಳಿಯುತ್ತೆ. ಆ ಶಿವಮೂರ್ತಿ ವೃತ್ತ ತಲುಪಿ ಇನ್ನೇನ್ ಮಹಾವೀರ ವೃತ್ತ ತಲುಪಿದ ನಂತರ ಇನ್ನೂ ಜನರ ಸಂಖ್ಯೆ ಕಡಿಮೆ ಆಗುತ್ತೆ. ಅಲ್ಲಿಂದ ಮುಂದಕ್ಕೆ ಈ ಆಯೋಜಕರು ಮತ್ತೆ ಪ್ರಮುಖರು, ಪೊಲೀಸರು ಮಾತ್ರ ಈ ಮೆರವಣಿಗೆಯಲ್ಲಿ ಕಾಣಿಸ್ತಾರೆ. ಅಂದ್ರೆ ಸರಿಸುಮಾರು ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಗೋಪಿ ವೃತ್ತವನ್ನು ತಲುಪುವವರೆಗೂ ಸಹ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಈ ಮೆರವಣಿಗೆಯಲ್ಲಿ ಜನರು ಭಾಗವಹಿಸುವುದನ್ನ ನಾವು ಪ್ರತಿ ವರ್ಷ ನೋಡ್ತಾ ಇದ್ದೇವೆ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.